ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ನಿರಂತರವಾದ ನನ್ನ ವೀಡಿಯೋಗಳು ನಿಮ್ಗೆ ಸಿಗಬೇಕು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗಾಗಿ ನೀವು ನಿರಂತರವಾಗಿ ವೀಡಿಯೋನ ನೋಡ್ಬೋದು, ನಿರಂತರವಾಗಿ ಕಾನೂನಿನ ಬಗ್ಗೆ ಅರಿವನ್ನು ತಗೋಬೋದು ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ಸ್ಟಾರ್ಟ್ ಮಾಡಿಬಿಡ್ತೇನೆ ಸ್ನೇಹಿತರೆ. ಇವತ್ತಿನ ಪ್ರಮುಖವಾದ ಟಾಪಿಕ್ ತೀರ್ಪು ಮತ್ತು ಡಿಕ್ರಿ, ಅವುಗಳನ್ನು ನೀವು ತಿದ್ದುಪಡಿ ಮಾಡಲು ಕೇಳಬಹುದೇ ನ್ಯಾಯಾಲಯದಲ್ಲಿ ಅಂತ ಹೇಳಿ ಒಂದು ವಿಡಿಯೋನ ಮಾಡ್ತೇನೆ ಸ್ನೇಹಿತರೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮತ್ತು ತಿಳ್ಕೊಳ್ಳಿ ಸ್ನೇಹಿತರೆ. ಒಂದು ಸಿವಿಲ್ಸ್ ಕೇಸನ್ನು ಹಾಕಿರ್ತೀರ. ಸಿವಿಲ್ ಕೇಸನ್ನು ಹಾಕಿರ್ಬೇಕಾದ್ರೆ ಕೆಲವೊಂದು ತಿದ್ದುಪಡಿಗಳು ಮಾಡಬೇಕಾಗತ್ತೆ. ಕೆಲವೊಂದು ತಿದ್ದುಪಡಿಗಳು ಮಾಡಬೇಕಾದ್ರೆ ನೀವು ನಾರ್ಮಲಿ ಆಗಿ Order 6 Rule 17 of CPC ಪ್ರಕಾರವಾಗಿ ನೀವು ತಿದ್ದುಪಡಿಗಳನ್ನ ಮಾಡಿಕೊಂಡು ಕೇಸನ್ನು ನಡೆಸಿರ್ತೀರ. ಇದು ಕಾಮನಾಗಿ ಎಲ್ಲರೂ ಮಾಡ್ತಾರೆ ಸ್ನೇಹಿತರೆ. ನಿಮಗೆ ನೆಕ್ಸ್ಟು ಎಲ್ಲ ಎವಿಡೆನ್ಸ್ ಆಯಿತು, ಕ್ರಾಸ್ ಆಯಿತು, ಆರ್ಗ್ಯುಮೆಂಟ್ ಆಯಿತು, ಜಡ್ಜ್ಮೆಂಟ್ ಆಗಿರುತ್ತೆ. ಜಡ್ಜ್ಮೆಂಟ್ ಆಗಿ ಡಿಕ್ರಿ ಆಗಿರುತ್ತೆ. ಡಿಕ್ರಿ ಆದ ನಂತರದಲ್ಲಿ ಕೆಲವೊಂದು ಡಿಕ್ರಿಲಿ ಮಾರ್ಪಾಡುಗಳು ಮಾಡಬೇಕಾಗಿರುತ್ತೆ, ಕೆಲವೊಂದು ಚೇಂಜಸ್ ಆಗಿರಬೇಕಾಗತ್ತೆ. ಒಂದು ಟೈಪಿಕಲ್ ಎರರ್ ಆಗಿದೆಯೋ ಅಥವಾ ಬೈ ಮಿಸ್ಟೇಕ್ ಆಗಿದೆಯೋ ಅಥವಾ ಬೇಕು ಅಂತಲೇ ಏನೋ ಒಂದು ಚೇಂಜಸ್ ಆಗ್ಬಿಟ್ಟಿದೆಯೋ ಅದು ಗೊತ್ತಿರೋಲ್ಲ. ಹಾಗಾಗಿ ಅದನ್ನು ಚೇಂಜಸ್ ಮಾಡಿಕೊಳ್ಳುವಂತಹ ಸಂದರ್ಭ ಇರುತ್ತೆ. ಹಾಗಾಗಿ ಅಂಥ ಸಂದರ್ಭದಲ್ಲಿ ನೀವೇನಾದ್ರು ಡಿಕ್ರಿನ ತಿದ್ದುಪಡಿ ಕೇಳ್ಬೋದಾ, ಕೇಳೋಕ್ಕಾಯ್ತದಾ, ಜಡ್ಜ್ಮೆಂಟ್ ಆಗ್ಬಿಟ್ಟೈತಲ್ಲ ಇನ್ನೇನು ಮಾಡೋಕ್ಕಾಗೈತೆ, ಕೇಳ್ಬೋದಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ CPCಲಿ ಅದರಲ್ಲಿ ಅವಕಾಶ ಇದೆ. ನೀವು ಜಡ್ಜ್ಮೆಂಟ್ ಮತ್ತು ಡಿಕ್ರಿ ಆದಮೇಲೂ ಸಹ ಅದರಲ್ಲೂ ಸಹ ತಿದ್ದುಪಡಿ ಮಾಡಿ ನನಗೆ ಕೊಡಿ ಅಂತ ನೀವು ಕೇಳ್ಬೋದು. ಯಾವ ಸೆಕ್ಷನ್ ಪ್ರಕಾರವಾಗಿ ಕೇಳ್ಬೋದು ಅಂತ ಹೇಳಿದ್ರೆ ಸ್ನೇಹಿತರೆ, 152 of CPC ಪ್ರಕಾರವಾಗಿ ಒಂದು ತಿದ್ದುಪಡಿಯನ್ನು ಕೇಳ್ಬೋದು ಸ್ನೇಹಿತರೆ. ತಿದ್ದುಪಡಿಯನ್ನು ಕೇಳಬೇಕಾದ್ರೆ ಏನೆಲ್ಲ ಕೇಳ್ಬೋದು ಅಂತ ಹೇಳಿದ್ರೆ ಎಲ್ಲನೂ ಕೇಳೋಕ್ಕಾಗೋದಿಲ್ಲ. ನೀವು ತಿದ್ದುಪಡಿ ಕೇಳ್ತಿರೋದು ಏನಾಗಿರಬೇಕು ಅಂತೇಳಿದ್ರೆ, ಏನು ಪ್ರಕರಣದ ಮೂಲ ಉದ್ದೇಶ ಏನಿರುತ್ತೆ, ಅದು ಪರಿವ್ಯಾಪ್ತಿ ಏನಿರುತ್ತೆ, ಏನು ಅದು ಪ್ರಕರಣದ ಸ್ವರೂಪ ಏನಿರುತ್ತೆ, ಆ ಸ್ವರೂಪಕ್ಕೆ ಧಕ್ಕೆ ಉಂಟಾಗುವ ರೀತಿಯಲ್ಲಿ ತಿದ್ದುಪಡಿ ಕೇಳಬಾರ್ದು. ಸ್ವರೂಪದ ತದ್ವಿರುದ್ಧವಾಗಿ ಒಂದು ತಿದ್ದುಪಡಿನ ಕೇಳ್ಬೋದು. ಆ ನೇಚರ್ ಆಫ್ the case ಏನಿದೆ ಅದು ಬದಲಾವಣೆ ಆಗೋ ರೀತಿಯಾಗಿ ತಿದ್ದುಪಡಿ ಕೇಳಬಾರ್ದು ಅಂತಲೇ ಹೇಳ್ಬೋದು. ಏನೋ ಒಂದು ನಂಬರ್ ಮಿಸ್ಟೇಕ್ ಆಗಿರ್ಬೋದು, ಸರ್ವೆ ನಂಬರ್ ಮಿಸ್ಟೇಕ್ ಆಗಿರ್ಬೋದು, ಅಥವಾ ಹೆಸ್ರಲ್ಲಿ ಏನೋ ಪ್ರಾಬ್ಲಮ್ ಆಗಿರ್ಬೋದು, ಅಂಥ ಅವುಗಳನ್ನ ನೀವು ಕೇಳ್ಬೋದು. ಒಂದು ವೇಳೆ ನಿಮ್ಮ ಚೆಕ್ ಬಂದು ಮಿಸ್ಟೇಕ್ ಆಗಿರ್ಬೋದು, ಅದನ್ನು ಸಹ ನೀವು ಕೇಳ್ಬೋದು. ಹೆಂಗೆ ಅಂತೇಳಿದ್ರೆ, ಏನು ಲೋಯರ್ ನಿಮ್ಮ ವಾದ ಪತ್ರದಲ್ಲಿ ಏನು ಚೆಕ್ ಬಂದಿರುತ್ತೋ ಆ ಚೆಕ್ ಬಂದಿ ಬದಲಾಗಿ ಬೇರೆ ಚೆಕ್ ಬಂದಿ ಏನಾದ್ರು ಡಿಕ್ರೀಲಿ ಏನಾದ್ರು ಮೆನ್ಷನ್ ಮಾಡಿದರೆ ಅಂಥ ಸಂದರ್ಭದಲ್ಲಿ ನೀವು ಕೇಳ್ಬೋದು. ಆದರೆ ಅದು ವಾದ ಪತ್ರದಲ್ಲೇ ತಪ್ಪಾಗಿದೆ, ಅದನ್ನು ಡಿಕ್ರೀಲಿ ಚೇಂಜ್ ಮಾಡಿದರೆ ಮಾಡೋಕ್ಕಾಗಲ್ಲ. ಯಾಕಂದರೆ ಬೇಸ್ಮೆಂಟ್ ಕರೆಕ್ಟಾಗಿದ್ರೇ ಜಡ್ಜ್ಮೆಂಟು ಕರೆಕ್ಟಾಗಿ ಬರುತ್ತೆ. ಹಾಗಾಗಿ ಅದ್ರಲ್ಲಿ ತಪ್ಪಿದರೆ ಕೇಳೋಕ್ಕೆ ಬರೋದಿಲ್ಲ. ಒಂದು ವೇಳೆ ಜಡ್ಜ್ಮೆಂಟಲ್ಲಿ ಡಿಕ್ರಿಲಿ ತಪ್ಪಾಗಿದ್ದರೆ ಖಂಡಿತವಾಗ್ಲೂ ನೀವು ಅದನ್ನು ಸಹ ನೀವು ಕೇಳ್ಬೋದು. ಒಂದು ವೇಳೆ ಒಂದು ನಿಮ್ಮ ವಿರುದ್ಧ ಡಿಕ್ರಿ ಆಗಿದೆ, ಡಿಕ್ರಿ ಆದಮೇಲೆ ನೀವು ಅಪೀಲನ್ನು ಹೋಗ್ತೀರಾ ಹೈಯರ್ ಕೋರ್ಟ್ಗೆ, ರೆಗ್ಯುಲರ್ ಅಪೀಲನ್ನು RA ಹಾಕ್ಕೊಂಡು ಹೋಗ್ತೀರಾ. RA ಹಾಕ್ಕೊಂಡು ಹೋದಾಗ ಅಲ್ಲೂ ಸಹ ನೀವು ಡಿಕ್ರಿ ಈ ಥರ ಪ್ರಾಬ್ಲಮ್ ಆಗಿದೆ, ಈ ಥರ ಚೇಂಜಸ್ ಆಗಬೇಕು, ತಿದ್ದುಪಡಿ ಆಗಬೇಕು ಅಂತ ಅಲ್ಲೂ ಸಹ ಕೇಳ್ಬೋದು. ಅಲ್ಲಿ ಕೇಳಬೇಕು ಅಂತ ಯಾವ ಯಾವ ಪ್ರಾವಿಷನ್ ಕೇಳಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಇದೇ ಪ್ರೊವಿಷನ್ ಕೇಳ್ಬೋದು. ಒಂದು ವೇಳೆ ನೀವು ಅಪೀಲ್ ಹಾಕಿದ್ದೀರಾ, ಅಪೀಲು ಏನೋ ಒಂದು ಕಾರಣಕ್ಕೆ ಡಿಸ್ಮಿಸ್ ಆಗ್ಬಿಟ್ಟಿರುತ್ತೆ ಅಂದ್ಕೊಳ್ಳಿ, ಡಿಸ್ಮಿಸ್ಸೇ ಆಗೋಯ್ತು, ನಿಮ್ಮ ವಿರುದ್ಧನೇ ಆರ್ಡ್ರ್ ಆಗೋಯ್ತು, ಅಂಥ ಸಂದರ್ಭದಲ್ಲಿಯೂ ಸಹ ಮತ್ತೆ ಕೇಸು ರಿಓಪನ್ ಆಗೋದಿಲ್ಲ. ಯಾಕಂದರೆ ಅದು RA ಆದಮೇಲೆ RSA file ಮಾಡಬೇಕಾಗತ್ತೆ. ನೀವು ಅಲ್ಲೇ ಡ್ರಾಪ್ಔಟ್ ಮಾಡ್ತೀರಿ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲೂ ಸಹ ನೀವು ಲೋಯರ್ ಕೋರ್ಟಲ್ಲಿ ಹೋಗ್ಬಿಟ್ಟು ಮತ್ತೆ ನೀವು ಡಿಕ್ರಿನ ತಿದ್ದುಪಡಿ ಕೇಳ್ಬೋದು. ಆದರೆ ಡಿಕ್ರಿ ತಿದ್ದುಪಡಿ ಕೇಳಬೇಕಾದ್ರೆ ಯಾವ ಪ್ರಾವಿಷನ್ ಕೇಳಬೇಕು ಅಂತ ಹೇಳಿದ್ರೆ section 153 clause A of CPC ಅದ್ರ ಪ್ರಕಾರವಾಗಿ ಅಪೀಲ್ ಡಿಸ್ಮಿಸ್ ಆದಮೇಲೂ ಸಹ ಒಂದು ತಿದ್ದುಪಡಿಯನ್ನು ನೀವು ಕೇಳ್ಬೋದು. ತಿದ್ದುಪಡಿಯಲ್ಲಿ ನಾ ಹಿಂದೆನೇ ಹೇಳ್ದಂಗೆ nature of the case change ಆಗಬಾರ್ದು, ಪ್ರಕರಣದ ವಸ್ತುಸ್ಥಿತಿ ಏನಿದೆ, ಪ್ರಕರಣದ ಏನು ಕಾಸ್ ಆಫ್ ಆ್ಯಕ್ಷನ್ ಏನಿದೆ ಅದು ಎಲ್ಲ ಚೇಂಜಸ್ ಆಗಬಾರ್ದು. ಏನು ಮುಖ್ಯವಾಗಿ ಏನು ಮಾಡ್ಬೋದು ಅಂತ ಹೇಳಿದ್ರೆ, ಒಂದು ಹೆಸರು ಏನೋ ಪ್ರಾಬ್ಲಮ್ ಇತ್ತೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಇತ್ತಾ, ಅಥವಾ ಸರ್ವೆ ನಂಬರ್ ತಪ್ಪಾಗಿತ್ತಾ, ಊರು ತಪ್ಪಾಗಿತ್ತಾ, ಅದನ್ನೆಲ್ಲ ಕೇಳ್ಬೋದು. ಆದರೆ ಅದನ್ನು ಬಿಟ್ಟು ಪ್ರಕರಣದ ವಸ್ತುಸ್ಥಿತಿಗೆ ಬದಲಾವಣೆ ಆಗೋ ರೀತಿ ಕೇಳಬಾರ್ದು. ನಿಮ್ಮ ಏನು ಪ್ಲೇಂಟ್ ಇರುತ್ತೆ, ಪ್ಲೇಂಟಲ್ಲಿ ಏನಿದೆ ಅದೇ ರೀತಿ ಡಿಕ್ರಿ ಕಾಪಿಲೂ ಬಂದಿದ್ದರೆ ಅದನ್ನು ಸಹ ನೀವು ಕೇಳೋಕ್ಕೆ ಬರೋದಿಲ್ಲ. ಪ್ಲೈಂಟೇ ಕರೆಕ್ಟಾಗಿಲ್ಲ ಅಂದರೆ ಡಿಕ್ರಿ ಕರೆಕ್ಟ್ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಬೇಸ್ಮೆಂಟ್ ಕರೆಕ್ಟಾಗಿಲ್ಲ ಅಂದರೆ ಮನೆ ಬರೋದು ಮೇಲ್ಗಡೆ ಸರಿಗೆ ಬರೋದಿಲ್ಲ. ಹಾಗಾಗಿ ನಿಮ್ಮ ಪ್ಲೈಂಟಲ್ಲಿ ಸರಿ ಇದ್ದು ಡಿಕ್ರಿ ಕಾಪಿಲಿ ಏನಾದ್ರು ತಪ್ಪಿದರೆ ಖಂಡಿತವಾಗಲೂ ಸೆಕ್ಷನ್ 152 of CPC ಅಥವಾ 153 ಪ್ರಕಾರವಾಗಿ ನೀವು ಒಂದು ಡಿಕ್ರಿನ ಒಂದು ತಿದ್ದುಪಡಿಯನ್ನು ಕೇಳ್ಬೋದು. ಡಿಕ್ರಿ ಆಗಿ ಯಾವುದೇ ಸಂದರ್ಭದಲ್ಲೂ ಸಹ ನೀವು ಒಂದು ತಿದ್ದುಪಡಿಯನ್ನು ಮಾಡಿಸ್ಕೊಂಡು ನಿಮ್ಮ ಪ್ರಾಪರ್ಟಿ ಏನು ಪ್ರಾಬ್ಲಮ್ ಇದೆ ಅದನ್ನು ಸರಿಪಡಿಸ್ಕೊಂಡು ಮುಂದೆ ನಿಮ್ಮ ಸ್ವಾಧೀನಕ್ಕೆ ತಗೊಂಡು ನೀವು ಅದನ್ನು ಯೂಸ್ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು ತೀರ್ಪು ಮತ್ತು ಡಿಕ್ರಿಯನ್ನು ಯಾವ ರೀತಿಯಾಗಿ ತಿದ್ದುಪಡಿ ಮಾಡ್ಕೋಬೋದು ಅಂತ ಹೇಳಿ ಒಂದು ವಿಡಿಯೋನ ಮಾಡಿದ್ದೀನಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.